Hi, welcome to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಶುಕ್ರವಾರ ಆಗಿದ್ದರಿಂದ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಮಕ್ಕಳಿಬ್ಬರಿಗೂ ತಾಯ್ತ ಕಟ್ಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಮಾಲ್ ಇತ್ತು. ಸೊ ದೇವಸ್ಥಾನದ ಪಕ್ಕ ಆ ಕಡೆ ಹತ್ರದಲ್ಲೇ ಮಾಲ್ ಇರೋದ್ರಿಂದ ಅಲ್ಲೇ ಹೋಗಿದ್ವಿ. ಹಾಗೆ ಸ್ವಲ್ಪ ಓಡಾಡಿಕೊಂಡು ಬಂದು ಡ್ರೆಸ್ ಏನಾದರೂ ಚೆನ್ನಾಗಿರೋದು ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಏನಾದರೂ ಚೆನ್ನಾಗಿರೋದು ಸಿಕ್ಕಿದರೆ, ಆಫರ್ ಇದ್ದರೆ ತೊಗೊತೀನಿ. ಅಷ್ಟಾಗಿ ನಾನು ಜಾಸ್ತಿ ಹೋಗೋದಿಲ್ಲ ಮಾಲ್ಗೆಲ್ಲ ತೊಗೊಳಕ್ಕೆ ಬಟ್ಟೆನ. ಏನಾದರೂ ಹೋದಾಗ ಅಕಸ್ಮಾತು ಚೆನ್ನಾಗಿರೋ ಸೆಲೆಕ್ಷನ್ ಏನಾದರೂ ಇಷ್ಟ ಆಯಿತು ಅಂದರೆ ತೊಗೊತೀನಿ. ಅದು ಬಿಟ್ಟರೆ ಲೆಗ್ಗಿನ್ಸ್ ಎಲ್ಲ ಜಾಸ್ತಿ ಅಲ್ಲೇ ತೊಗೊಳೋದು. ಲೆಗ್ಗಿನ್ಸು ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟೀಸು, ಬೇಗ ಇದಾಗೋದಿಲ್ಲ, ಹಾಳಾಗೋದಿಲ್ಲ. ಹಾಗಾಗಿ ಲೆಗ್ಗಿನ್ಸ್ ಒಂದು ಮಾತ್ರ ತೊಗೊಂಡೆ. ಡ್ರೆಸ್ಸು ಸೈಜು ಸಿಗಲಿಲ್ಲ ನನಗೆ, ಅದರಲ್ಲಿ ಸೈಜ್ ಖಾಲಿಯಾಗಿತ್ತು ಅನಿಸುತ್ತೆ. ಹಾಗೆ ಎಲ್ಲ ತೊಗೊಂಡು ಬೇರೇನು ತೊಗೊಳ್ಳಿಲ್ಲ, ಲೆಗ್ಗಿನ್ಸ್ ಒಂದು ತೊಗೊಂಡಿದ್ವಿ ನಾನಲ್ಲಿ. ಅಲ್ಲಿ ಗೇಮ್ಸು ಮುಂಚೆಲ್ಲ ಪಾ ಇದು ಗೇಮ್ಸ್ ಎಲ್ಲ ಇಕ್ಕಿದ್ರು, ಇವಾಗ ತೆಗೆದ್ಬಿಟ್ಟಿದ್ದಾರೆ. ಇದು ಹೊಸ್ದಾಗಿ ಏನೋ ಗೇಮ್ಸ್ ಮಾಡಿದ್ದಾರೆ. ಇದೆಲ್ಲ ಅವ್ರ ಅಪ್ಪನ ಕರ್ಕೊಂಡೋದ್ರೆ ನಾನು ಮ್ಯಾನೇಜ್ ಮಾಡೋಕ್ಕಾಗೋದು. ಹಂಗಾಗಿ ಆಟ ಆಡೋಕ್ಕೆ ಕರ್ಕೊಂಡೇ ಹೋಗಲಿಲ್ಲ ಪಾಪ ಅವನ್ನ. ಕೂಪನ್ ತೊಗೊಂಡು ಒಳಗಡೆ ಹೋಗ್ಬೇಕಂತೆ, ಒಳಗಡೆ ಎಂಟ್ರಿನೂ ಇಲ್ಲ ಅಂದರು. ಅದಕ್ಕೆ ಬೇಡ ಅಂತ ವಾಪಸ್ ಬಂದು ಅವ್ರ ಅಪ್ಪನ ಜೊತೆ ಬಂದಾಗ ಯಾವಾಗಾದರೂ ಕರ್ಕೊಂಡು ಹೋದ್ರಾಯ್ತು ಅಂತ ಸುಮ್ಮನಾದೆ. ಮಕ್ಕಳಿಗೆ ನೀವು ಮನೇಲಿ ಎಷ್ಟೇ ಮಾಡಿಕೊಡಿ, ಏನೇ ಮಾಡಿಕೊಡಿ, ಇದೇ ಪಿಜ್ಜಾನೇ ಮನೇಲೇ ಮಾಡಿಕೊಟ್ಟಿರ್ತೀವಿ. ಆದರೂ ಆಚೆ ಹೋದಾಗ ಏನಾದರೂ ತಿನ್ನಲೇಬೇಕು. ಮಕ್ಕಳಂತ ಅಷ್ಟೇ ಅಲ್ಲ, ದೊಡ್ಡೋರಾದರೂ ಅಷ್ಟೇ. ಆಚೆಗಡೆ ಹೋದಾಗ ಏನು ತಿನ್ಕೊಂಡಲೇ ವಾಪಸ್ ಬರೋದೇ ಇಲ್ಲ. ಎಲ್ಲರೂ ತಿಂದೇ ತಿಂದ್ಕೊಂಡೇ ಬರೋದು. ಅದಂತೂ ನಿಜ ಅಂತಲೇ ಹೇಳ್ತೀನಿ. ನಾವು ಒಂದೊಂದು ಟೈಮಲ್ಲಿ ಹಂಗೆ ಬಂದುಬಿಡ್ತೀವಿ, ಆದರೂ ಒಂಥರ ಗಿಲ್ಟ್ ಫೀಲ್ ಆಗ್ತಾಯಿರುತ್ತೆ, ಮಕ್ಳಿಗೇನು ಕೊಡಿಸ್ಲೇ ಇಲ್ವಲ್ಲ ಅಂತ. ನಾವು ನಾವೇ ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬಂದುಬಿಡ್ತೀವಿ. ಮಕ್ಳಿಗೆ ಸ್ವಲ್ಪ ಕೊಡಿಸಿ ತಿನ್ಸ್ಕೊಂಡು ಕರ್ಕೊಂಬಂದರೆ ಖುಷಿಯಾಗಿರ್ತಾರೆ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ? ಹಾಗೆ ಮಾಲ್ ಸುತ್ತ ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ. ಅಲ್ಲೆಲ್ಲ ಆ ಕಡೆ ನೋಡಿಕೊಂಡು ಸುತ್ತಾಡಿಕೊಂಡು ನನ್ನ ಮಗನಿಗೆ ಈ ಮಾಲ್ಗೆ ಹೋದರೆ, ಈ ಡಿ ಮಾರ್ಟ್ಗೆ ಹೋದರೆ ಎಕ್ಸ್ಲೇಟ್ರು ಹತ್ತೋದು ಇಳಿಯೋದು ಇದೇ ಖುಷಿ ಅವನಿಗೆ. ಅವಾಗವಾಗ ಆಚೆ ಹೋಗ್ತಾ ಇರಬೇಕು, ಮಕ್ಕಳು ಖುಷಿ ಪಡ್ತಾ ಇರ್ತಾರೆ. ಇದೆಲ್ಲ ಆದಮೇಲೆ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡ್ಕೊಳೋದು. ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಡಿ ಮಾರ್ಟಲ್ಲಿ ಸ್ವಲ್ಪ ಸಾಮಾನು ಬೇಕಿತ್ತಂತೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ತೊಗೊಂಡು ಮನೆಗೆ ಬಂದುಬಿಟ್ಟು sapota ಹಣ್ಣು, ಸಕ್ಕರೆ, ಹಾಲು ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡಿ ಎಲ್ಲರೂ ಜ್ಯೂಸ್ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ಬಿಸಿಲು ತುಂಬಾ ಇದೆ ಈ ಸತಿ ಹೇಳಬೇಕು ಅಂತ ಅಂದರೆ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.